ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha ಅಡುಗೆ ಚಾನಲ್ಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ ಹೊಸ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬಾ ಸುಲಭವಾಗಿ ಪೂರಿ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಒಂದೇ ಸಮನಾಗಿರ್ತವೆ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಮನೆಗೆ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗೈತೆ. ಈಗ ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಗೋಧಿ ಹಿಟ್ಟು ತಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಂತ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಇರುತ್ತಲ್ಲ, ಅದಕ್ಕೆ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ನೀಟಾಗಿ ಮೆದ್ದಿಟ್ಟಿದ್ದೀನಿ. ನೋಡಿ, ಈ ಥರ ಮೆದ್ದಿಟ್ಟಿದ್ದೀನಿ. ನೀಟಾಗಿ ಒಂದು ನಿಮಿಷ ನೀಟಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಪೂರಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮೆದ್ದಿದ್ದಾದಮೇಲೆ ಈಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಎಣ್ಣೆ ಹಾಕಿ ಇನ್ನೊಂದ್ಸಲ ನೀಟಾಗಿ ಮೆತ್ಕೋಬೇಕು. ನೋಡಿ, ನೀಟಾಗಿ ಎಣ್ಣೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ನಾದಿದ್ದಾದಮೇಲೆ ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡೋಣ. ನೋಡಿ, ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತಾಯಿದ್ದೀನಿ. ಟೈಮ್ ಇಲ್ಲ ಅಂದರೆ ಒಂದು ಎರಡು ನಿಮಿಷ ಬಿಡಿ ಸಾಕು. ನೋಡಿ, ಈಗ ಚಪಾತಿ ಎಷ್ಟು ಉಂಡೆ ತಾಂತೀರ ಅಷ್ಟು ತಾಳಿ. ನೋಡಿ ನೋಡಿ ಇಷ್ಟು ತಗೊಂಡಿದ್ದೀನಿ, ಇಷ್ಟಾದರೆ ಸಾಕು. ಎಲ್ಲ ಅದೇ ಥರ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಮಾಡ್ಕೊಂಡು ನಂತರ ಚಪಾತಿ ಹೊಸ್ಕೊಳ್ಳಿ ಪೂರಿನ. ನೋಡಿ, ಎಲ್ಲ ಒಂದೇ ಸಮನಾಗಿ ಉಂಡೆ ತಾಳ್ತಾ ಇದ್ದೀನಿ. ನೋಡಿ, ಎಲ್ಲ ತಾಂಡಿದ್ದಾದಮೇಲೆ ಉಂಡೆ ಮಾಡಿಟ್ಟಿದ್ದೀನಿ. ಈಗ ಚಪಾತಿ ಹೊಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈಗ ಚಪಾತಿ ಹೊಸ್ಕೊಳ್ತಾ ಇದ್ದೀನಿ. ನೋಡಿ, ಮಾಮೂಲಿ ನೀವು ಚಪಾತಿ ಹೊಸ್ಕೊಳ್ತೀರಲ್ಲ ಆ ಥರ ಹೊಸ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಬೇಗನೂ ಆಗುತ್ತೆ ಫ್ರೆಂಡ್ಸ್, ಲೇಟ್ ಆಗಲ್ಲ. ನೋಡಿ, ಈ ಥರ ಹೊಸ್ತಿಟ್ಟಿದ್ದೀನಿ. ನೋಡಿ, ಇಷ್ಟು ದಪ್ಪ ಇರಬೇಕು. ಜಾಸ್ತಿ ದಪ್ಪನೂ ಮಾಡಬೇಡಿ, ತೆಳ್ಳಗೂ ಮಾಡಬೇಡಿ, ಸಮ ಇರಲಿ. ನೋಡಿ, ಒಂದು ಗ್ಲಾಸ್ ಇರುತ್ತಲ್ಲ ನೀರು ಕುಡಿಯೋ ಗ್ಲಾಸು, ಅದರಲ್ಲಿ ನೀಟಾಗಿ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಈ ಥರ ಮಾಡೋದ್ರಿಂದ ಎಲ್ಲ ಒಂದೇ ಸಮನಾಗಿರುತ್ತೆ, ಬೇಗನೂ ಆಗುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಲೇಟ್ ಆಗಲ್ಲ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಾರ್ಕ್ ಮಾಡಿಕೊಂಡು ಉಳ್ದಿರೋದೆಲ್ಲ ತೆಕ್ಕೊಳ್ಳಿ.
ನೋಡಿ, ಒಂದೊಂದೇ ಒಸಿಬೇಕಂದ್ರೆ ಲೇಟ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ, ಬೇಗ ಕೆಲಸ ಬೇಗ ಆಗುತ್ತೆ. ನೋಡಿ, ಎಷ್ಟು ಬೇಕಾದರೂ ಮಾಡ್ಬೋದು. ನೋಡಿ, ಉಳ್ದಿರೋವೆಲ್ಲ ಅದೇ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಳ್ಳೆ ನೀಟಾಗಿ ಬರುತ್ತೆ. ನೋಡಿ, ಎಲ್ಲ ಒಸ್ತಿಟ್ಟಿದ್ದೀನಿ. ಈಗ ಎಕ್ಸ್ಟ್ರಾ ಇರುತ್ತಲ್ಲ ಹಿಟ್ಟೆಲ್ಲ, ಅದನ್ನು ಇನ್ನೊಂದ್ಸಲ ನೀಟಾಗಿ ನಾದ್ಕೊಂಡು ಮತ್ತೆ ಹಂಗೆ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲ ಆಗಿದೆ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಮ್ಮಿ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಾಡ್ಕೋಬೇಕು ಫ್ರೆಂಡ್ಸ್. ಜಾಸ್ತಿನೂ ಇಟ್ಕೋಬಾರ್ದು, ಕಮ್ಮಿನೂ ಇಟ್ಕೋಬಾರ್ದು. ಉರಿ ಮೀಡಿಯಮ್ಮಾಗಿರಲಿ. ನೋಡಿ, ಒಂದೊಂದಾಗೆ ಬಿಟ್ಕೊಂಡು ನೀಟಾಗಿ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಕರ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಉರಿ ಜಾಸ್ತಿ ಇಕ್ಕಬೇಡಿ, ಕಪ್ಪಗಾಗುತ್ತೆ ಬೇಗ, ಬೇಯಲ್ಲ ಚೆನ್ನಾಗಿ, ಬೆಂದ್ಕೊಳಲ್ಲ. ಉರಿ ಮೀಡಿಯಮ್ಮಾಗಿ ಇಟ್ಕೊಂಡು ಮೀಡಿಯಮ್ಮಾಗಿ ಇಟ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗೆಲ್ಲ ಅದೇ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬರ್ತಾಯಿದ್ದಾವೆ ಫ್ರೆಂಡ್ಸ್. ಎಲ್ಲ ಒಂದೇ ಸಮನಾಗಿ ಬರ್ತಾಯಿದ್ದಾವೆ, ಚೆನ್ನಾಗಿ ಉಬ್ತಾ ಇದ್ದಾವೆ, ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ನೀವು ಒಂದ್ಸಲ ಹೀಗೆ ಮಾಡಿ ನೋಡಿ, ಸಖತ್ತಾಗಿ ಬಂದವೆ. ನಿಮ್ಗಿನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದರೆ ಇನ್ನು ಸ್ವಲ್ಪ ದೊಡ್ಡ ಗ್ಲಾಸೋ ಇಲ್ಲಾಂದರೆ ಬಟ್ಲೋ ಏನಂತ ತಾಳಿ ಮಾರ್ಕಿಕೊಳ್ಳಿ. ನೋಡಿ, ನಾನೊಂದು ಗ್ಲಾಸ್ ಅಳತೆಗೆ ಇಷ್ಟು ತಗೊಂಡಿದ್ದೀನಿ. ಚಿಕ್ಕ ಪೂರಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲ ಒಂದೇ ಸಮನಾಗಿರ್ತಾವಲ್ಲ, ಮಿನಿ ಪೂರಿ ಸೂಪರಾಗಿರ್ತವೆ. ನೋಡಿ, ಸಖತ್ತಾಗಿ ಬಂದೈತೆ ಮಾತ್ರ. ನಾನು ಮನೇಲಿ ಇದೇ ಥರನೇ ಮಾಡೋದು. ನೋಡಿ, ಸಖತ್ತಾಗಿ ಬಂದವೆ. ನೋಡಿ, ಸಾಫ್ಟಾಗಿ ಚೆನ್ನಾಗೈತೆ. ಇಷ್ಟ ಆದರೆ ನೀವು ಮನೆಗೆ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಮರೀದೆ ಕಮೆಂಟ್ ಮಾಡಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಸಖತ್ತಾಗೈತೆ ಮಾತ್ರ. ಪ್ಯೂರ್ ಗೋಧಿ ಹಿಟ್ಟಿನಾಗ ಮಾಡಿರೋದಿದು. Bye friends.